ಬೃಂದ ಜೀವೋ. ನನ್ನ ಶಾಲೆಯ ಹೆಸರು ಸಹಿಪ್ರ ಶಾಲೆ. ನಾನು ಎರಡನೇ ಪದ್ಯ ಅಮ್ಮ ಅಮ್ಮ ಹೇಳುತ್ತೇನೆ. ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು. ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು. ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಪುಚ್ಚ ಚುಚ್ಚು, ಹಕ್ಕಿ ಪುಚ್ಚ ಚುಚ್ಚು. ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ, ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ. ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟಾ ಹೇಳೆ, ಅಮ್ಮ ಟಾಟಾ ಹೇಳೆ. ಹಾಗೆ ಹಾಗೆ ಹೇಳೆ ಹೋಗಿ ಮುಟ್ಟುತ್ತೇವೆ ಮೋಡ, ಹಾಗೆ ಹಾಗೆ ವೇಳೆ ಹೋಗಿ ಮುಟ್ಟುತ್ತೇವೆ ಮೋಡ. ಕೇಳುತ್ತೇವೆ ಯಾರು ಕೇಳದ ಚುಕ್ಕಿ ಹಾಡೋ ಹಾಡ, ಚುಕ್ಕಿ ಹಾಡೋ ಹಾಡ. ತಿಂಗಳ ಊರಿನ ಅಂಗಳ ಸೇರಿ ಜಳ್ಳಿಯ ಮೊಲವನ್ನು ನೋಡಿ, ತಿಂಗಳ ಊರಿನ ಅಂಗಳ ಸೇರಿ ಬೆಳ್ಳಿಯ ಮೊಲವನ್ನು ನೋಡಿ. ಹಿಡಿಯುತ್ತೇವೆ ಹಾರೋ ಬಣ್ಣದ ಜಿಂಕೆ ಹೇಗೋ ಮಾಡಿ, ಜಿಂಕೆ ಹೇಗೋ ಮಾಡಿ. ಕೊಟ್ಟೆ ಕೊಡುವರು ಚಂದ ಮಾಮ ಕೆನ್ನೆ ತುಂಬ ಮುತ್ತು, ಕೊಟ್ಟೆ ಕೊಡುವರು ಚಂದ ಮಾಮ ಕೆನ್ನೆ ತುಂಬ ಮುತ್ತು. ಮುದ್ದಿಸಿ ಬೆಟ್ಟದ ತುದಿಗೆ ಇರಿಸುವ ಯಾರು ಇಲ್ಲದ ಹೊತ್ತು, ಯಾರು ಇಲ್ಲದ ಹೊತ್ತು.